ಯಾರಿಗೆ ಫ್ಯಾಟಿ ಲಿವರು, ಆಮೇಲೆ liver cirrhosis, arthritis, cholesterol, B P, sugar ಏನೇ ಇರ್ತಾವಲ್ಲ, ಈ ಆಸನ ಮಾಡೋದ್ರಿಂದ ನೂರ ಎಂಬತ್ತು ಕಾಯಿಲೆಗಳು ಗುಣ ಆಗ್ತವೆ. ನೂರ ಎಂಬತ್ತು ಕಾಯಿಲೆಗಳು. ಮತ್ತೊಮ್ಮೆ ಹಾ ಈಗ ನೂರ ಎಂಬತ್ತು ಅಂದ ತಕ್ಷಣ ಜಾಸ್ತಿ ಬಗ್ತೀರಿ ನೋಡಿ. ಈಗ ಲಾಭ ಇಲ್ಲದೆ ಏನು ಮಾಡೋದಿಲ್ಲ. ನೂರ ಎಂಬತ್ತು ಕೆಳಗೆ, ನೂರ ಎಂಬತ್ತು ಕೆಳಗೆ ಮಾಡೋಷ್ಟ್ರಲ್ಲಿ ಮುನ್ನೂರ ಅರವತ್ತು ಹಿಂದೆ ಮಾಡಬೇಡ್ರಿ. ವಾಪಸ್. ಯಾರಿಗೆ ಗ್ಯಾಸ್ಟ್ರಿಕ್ ಇರ್ತದ ಅವ್ರ ಹಿಂದೆ ಕೂತವ್ರ ಕತೆ ಅಷ್ಟೇ. ಓಂ ನಮಃ ಶಿವಾಯ. ಮೆಲ್ಲಿಗೆ ಹೊಟ್ಟೆ ಸ್ವಚ್ಛ ಮಾಡ್ಕೊಂಡು ಬರ್ಬೇಕು ನೀವೆಲ್ಲ. ಇಲ್ಲಿ ಸೌಂಡ್ ಸೌಂಡ್ ಬರ್ತಾ ಇದಾವಲ್ಲ ಇಲ್ಲಿ ಕೆಳಗಡೆಯಿಂದ. ವಾಪಸ್ ಮೇಲೆ. ಹಾ, ಅಗ್ನಿಶಾಮಕ ದಳದವ್ರನ್ನ ಕರ್ಕೊಂಡ್ ಬರ್ಬೇಕಾಗತ್ತೆ, ಗ್ಯಾಸ್ ಲೀಕೇಜ್. ಕೆಳಗೆ ಮತ್ತೆ ಬಗ್ಗಿರೋ ಮಾರಾಯ, ಬಾಯ್ ಕೆಳ, ಬಾಯಿ ಕೆಳಕ್ಕೆ ಮಾಡಿ, ವಿತೌಟ್ ಸೌಂಡ್ ಮಾಡಿ ಅಷ್ಟೇ. ಮೇಲೆ. ಆ ಕೆಲವೊಬ್ರು ಸೌಂಡ್ ಇಲ್ಲದೆ ಮಾಡ್ತಾರೆ, ಮತ್ತೆ ಅದನ್ನು ಮಾಡಕ್ ಹೋಗ್ತಾರೆ. ಹೊಟ್ಟೆಗೆ ಗ್ಯಾಸ್ ತುಂಬ್ತದಲ್ಲ, ಆ ಗ್ಯಾಸಿಂದ ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ಶರೀರದಲ್ಲಿ ವಾಯುಗಳಿದ್ದಾವೆ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಇವುಗಳು ಪಂಚ ಪ್ರಾಣ. ಇನ್ನು ಐದು ವಾಯುಗಳು ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ, ಇವು ಐದು ಉಪಪ್ರಾಣಗಳು. ಇವು ಎಲ್ಲಿದ್ದಾವೆ, ಏನ್ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಹೋಗ್ತೇನೆ ಮುಂದೆ. ಈ ಎಲ್ಲಾ ವಾಯುಗಳು ಕೆಲಸ ಮಾಡ್ಬೇಕಂದ್ರೆ ನಾಭಿ ಕೆಲಸ ಮಾಡ್ಬೇಕು. ನಾಭಿ, ಹೊಕ್ಕಳು, ಕರಳು ಬಳ್ಳಿ. ಈಗ ತಾಯಿ ಗರ್ಭದಲ್ಲಿ ಇರ್ಬೇಕಾದ್ರೆ ಮಗು ಊಟ ಮಾಡ್ತದಲ್ಲ, ಮಾಡ್ತಾನೆ. ಬೆಳವಣಿಗೆ ಆಗ್ಬೇಕಾದ್ರೆ ತಾಯಿ ಗರ್ಭದಲ್ಲಿ ಮಗು ಊಟ ಮಾಡ್ಬೇಕಲ್ಲ, ಉಸಿರಾಡ್ತದಲ್ಲ. ಅದೇನು ಬಾಯಿಂದ ಊಟ ಮಾಡ್ತದ, ಮೂಗಿಂದ ಉಸಿರಾಡ್ತದ? ಎಲ್ಲಿಂದ? ಹೊಕ್ಕಳಿಂದ. This is our cosmic mother. ಯಾರಿಗೆ ಹೊಕ್ಕಳು ಬಳ್ಳಿ, ಕರಳು ಬಳ್ಳಿ ಕ್ರಿಯಾಶೀಲವಾಗಿರ್ತದೆ ಅವರಿಗೆ ನೂರು ವರ್ಷಕ್ಕಿಂತಲೂ ಹೆಚ್ಚಿಗೆ ಆಯಸ್ಸಿರ್ತದೆ. ಅದಕ್ಕೆ ಮಾಡಿ ಮತ್ತೆ ಮುಂದೆ. ಓಂ ನಮಃ ಶಿವಾಯ. ಯಾರಿಗೆ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಬೇಕಂತ ಆಸೆ ಇದೆ, ಚೆನ್ನಾಗಿ ಬಾಗಿ. ಒಂದೇ ದಿವಸ ಜಾಸ್ತಿ ಬಾಗಿ ನಾಳೆ ಮುಗಿಯೋದಿಲ್ಲ. ವಾಪಸ್.